ಹಾಯ್ ಗೆಳೆಯರೇ, ನಾನು ಸೀಮಾ. ನಾನು ಸದ್ಯ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ನನಗೆ ಮದುವೆಯಾಗಿ 12 ವರ್ಷವಾಗಿದೆ. ಆದರೆ ಮದುವೆಯಾದ ಮೊದಮೊದಲಿಗೆ ನಾನು ನನ್ನ ಯಜಮಾನನೊಂದಿಗೆ ಜಗಳವಾಡಿ ಬಂದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಆ ದಿನ ನಾನು ನನ್ನ ಯಜಮಾನನೊಂದಿಗೆ ಜಗಳವಾಡಿ ಮನೆ ಬಂದಂತೆ ಬೈದುಕೊಂಡ ಮೇಲೆ ಸಿಟಿಯಲ್ಲಿನ ನಮ್ಮ ಮನೆಗೆ ಬಂದುಬಿಟ್ಟಿದ್ದೆ. ನಾನು ಮನೆಗೆ ಬಂದಿದ್ದೆ ತಡ ಮನೆಯಲ್ಲಿ ಗಾಬರಿಯಾಗಿ ಬಿಟ್ಟಿದ್ದರು. ಏಕೆಂದರೆ ನನಗೆ ಮದುವೆಯಾಗಿ ಇನ್ನೂ ಒಂದು ವರ್ಷವೂ ಆಗಿರಲಿಲ್ಲ. ನನ್ನ ಮತ್ತು ನನ್ನ ಯಜಮಾನನ ನಡುವೆ ಆಗ ಜಗಳವಾಗುತ್ತಲೇ ಇತ್ತು. ಹೀಗಾಗಿ ಇದರಿಂದ ನಾನು ಬೇಸತ್ತು ಆ ಬಾರಿ ಊರಿಗೆ ಬಂದು ಬಿಟ್ಟಿದ್ದೆ. ಇನ್ನು ನಾನು ನೋಡಲು ಮೇನಕೆಯಂತೆ ಇದ್ದು ಎತ್ತರವಾಗಿ ಇದ್ದೇನೆ, ನೋಡಲು ಮನಮೋಹಕವಾಗಿ ಇದ್ದೇನೆ ಎಂದು ಸ್ನೇಹಿತರು ನನಗೆ ಹೇಳಿದ್ದರು. ಇನ್ನು ನಾನು ಕಟ್ಟುನಿಟ್ಟಾಗಿ ಶಿಕ್ಷಣವನ್ನು ಪಡೆದಿದ್ದರಿಂದ ನಾನು ಆ ದಿನಗಳಲ್ಲಿ ಏನನ್ನೂ ಮಾಡಲಿಲ್ಲ. ಹೀಗಾಗಿ ನಾನು ಒಂದು ದಿನವೂ ಎಲ್ಲಿಯೂ ಅಪ್ಪಿತಪ್ಪಿ ಎಚ್ಚರ ತಪ್ಪಿರಲಿಲ್ಲ. ಇದುವರೆಗೂ ನಾನು ಎಲ್ಲವನ್ನೂ ಬಹಳ ನಿಯತ್ತಿನಿಂದ ಕಾಪಾಡಿಕೊಂಡು ಬಂದಿದ್ದೆ. ಆದರೆ ಮದುವೆಯಾದ ಮೊದಲ ದಿನದಿಂದಲೂ ಕೇವಲ ನಿರಾಸೆ ನನ್ನ ಜೊತೆಗೆ ಇರುತ್ತಿತ್ತು. ಎಂದಿಗೂ ನಾನು ಸುಖವಾಗಿರಲಿಲ್ಲ. ನನ್ನ ಯಜಮಾನನಿಗೆ ಕೇವಲ ಮನೆಯಲ್ಲಿ ಕೆಲಸ ಮಾಡುವ ಒಬ್ಬರ ಅವಶ್ಯಕತೆ ಇತ್ತು ಎನ್ನುವ ಲೆಕ್ಕದಲ್ಲಿ ನನ್ನ ಜೊತೆಗೆ ಇದ್ದ. ಅದು ನನಗೆ ಗೊತ್ತಾಗಿ ಯಾವಾಗಲೂ ನಾನು ಮನಸ್ಸಿನಲ್ಲೇ ಕೊರಗುತ್ತಿದ್ದೆ. ಮನೆಯಲ್ಲಿ ಸಂತೋಷ ಎನ್ನುವುದು ಇರಲೇ ಇಲ್ಲ. ನನಗೆ ಅಲ್ಲಿ ಅನಿಸುತ್ತಿದ್ದ ಕಿರಿಕಿರಿಯನ್ನು ತಡೆಯಲು ಆಗುತ್ತಿರಲಿಲ್ಲ. ಕೊನೆಗೆ ಒಂದು ದಿನ ನಾನು ತಲೆಕೆಟ್ಟು ಜಗಳವಾಡಿಯಲ್ಲಿಗೆ ಬಂದಿದ್ದೆ. ನನ್ನನ್ನು ನೋಡಿದ ಕೂಡಲೇ ನನ್ನ ಮನೆಯವರು ನನಗೆ ಸಮಾಧಾನ ಮಾಡಿದರು. ಕೆಲವು ದಿನ ಇಲ್ಲೇ ಇದ್ದು ಆಮೇಲೆ ಎಲ್ಲವನ್ನೂ ಇತ್ಯರ್ಥ ಮಾಡಿ ಕಳುಹಿಸಿಕೊಡುವುದಾಗಿ ಮನೆಯಲ್ಲಿ ಹೇಳಿದ್ದರಿಂದ ನಾನು ಸರಿ ಎಂದು ಹೇಳಿದ್ದೆ. ಇನ್ನು ಮನೆಯಲ್ಲಿ ನಾನು ಮತ್ತು ಅಮ್ಮ ಮಾತ್ರ ಇರುತ್ತಿದ್ದರಿಂದ ಮನೆಯಲ್ಲಿಯೇ ಅದು ಇದು ಅಂತ ಮಾತನಾಡಿ ಕಾಲಹರಣ ಮಾಡುತ್ತಿದ್ದೆವು. ಬೇಜಾರಾದಾಗ ಪಕ್ಕದ ಮನೆಗೆ ಹೋಗುವುದು, ಶಾಪಿಂಗ್ ಹೋಗುವುದು ಹೀಗೆಲ್ಲ ಮಾಡುತ್ತಿದ್ದೆ. ಹೀಗೆ 3-4 ತಿಂಗಳು ಕಳೆದ ಬಳಿಕ ದಿನಗಳು ದೂಡುವುದು ಕಷ್ಟವಾಗತೊಡಗಿತು. ಏಕೆಂದರೆ ಪ್ರತಿದಿನ ಕಳೆದಂತೆ ಕಷ್ಟ ಎನ್ನಿಸಲು ತೊಡಗಿತ್ತು. ಒಬ್ಬಂಟಿತನ ಕಾಡತೊಡಗಿತ್ತು. ಯಜಮಾನನ ಬಳಿ ಇದ್ದರೆ ಅವಾಗೊಮ್ಮೆ ಇವಾಗೊಮ್ಮೆ ಆದರೂ ಆ ಕೆಲಸ ನಡೆಯುತ್ತಿತ್ತು. ಆದರೆ ಇವಾಗ ಯಾರಿಲ್ಲವಾದ್ದರಿಂದ ನನಗೆ ಬೇಜಾರು ಅನಿಸಿ ತೊಡಗಿ ಕೊನೆಗೆ ಹೇಗಾದರೂ ಮಾಡಿ ಇದಕ್ಕೊಂದು ದಾರಿ ಕಂಡುಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದೆ. ಆದರೆ ಹೇಗೆ ಎಂದು ದಾರಿ ಕಾಣದೆ ಯೋಚನೆಯಲ್ಲಿ ಮುಳುಗಿದ್ದ ನನಗೆ ತಕ್ಷಣ ನೆನಪಾಗಿದ್ದ ಪಕ್ಕದ ಮನೆಯಲ್ಲಿ BSc ಓದುತ್ತಿದ್ದ ವಿಜಯ್. ಪಕ್ಕದ ಮನೆಯವನಾಗಿದ್ದರಿಂದ ಅಂಗಡಿಯಿಂದ ಅದು ಇದು ಅಂತ ನಮಗೆ ಬೇಕಾದ ಕಿರಾಣಿ ತಂದುಕೊಡುತ್ತಿದ್ದ. ಅವನು ಬಹಳ ಚಾಲಾಕಿಯಾಗಿದ್ದ, ಓದಿನಲ್ಲಿಯೂ ಮುಂದಿದ್ದ ಜಾಣನಾಗಿದ್ದ. ಹೀಗಾಗಿ ಅವನೇ ಸರಿಯಾದ ವ್ಯಕ್ತಿ ಎಂದು ನನಗೆ ಅನಿಸಿತು. ಆದರೆ ಹೇಗೆ ಯಾವಾಗ ಎಂದು ಕಾಯುತ್ತಿರುವಾಗ ಅದೊಂದು ದಿನ ಬಂದೇ ಬಿಟ್ಟಿತು. ಊರಿನಲ್ಲಿ ನನ್ನ ಚಿಕ್ಕಪ್ಪನ ಮಗನ ಆರೋಗ್ಯ ಕೆಟ್ಟಿದೆ ಎಂಬ ಸುದ್ದಿ ಬಂದಿದೆ. ತಡ ಅಮ್ಮ ಊರಿಗೆ ಹೋಗೋಣ ಎಂದು ಕೇಳಿದಾಗ ನಾನು ನನಗೆ ಹುಷಾರಿಲ್ಲ, ಇಲ್ಲಿಯೇ ಇರ್ತೀನಿ ಎಂದು ಹೇಳಿ ತಪ್ಪಿಸಿಕೊಂಡು ಬಿಟ್ಟೆ. ಇನ್ನು ಹೀಗೆ ಹೋಗುವಾಗ ಪಕ್ಕದ ಮನೆಯವರಿಗೆ ಸ್ವಲ್ಪ ಮನೆ ಹತ್ತಿರ ನೋಡ್ತಾ ಇರಿ ಎಂದು ಹೇಳಿ ಹೋದರು. ಹೀಗೆ ಅವರು ಹೋಗಿದ್ದೆ ತಡ ನಾನು ದೇವರು ಕೊಟ್ಟ ಕೈಯಿಂದ ವಾಂತಿ ಮಾಡಿಕೊಳ್ಳುವವರೆಗೆ ಆ ಕೆಲಸ ಮಾಡಿದೆ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ. ಇನ್ನು ಆ ದಿನ ನಾನು ಹೇಗೋ ಕಳೆದುಬಿಟ್ಟೆ. ಮರುದಿನ ಭಾನುವಾರ ಆಗಿತು.
ನಾನು ಪಕ್ಕದ ಮನೆಯವರ ಮನೆಗೆ ಹೋದಾಗ ಸುಮಾರು 1 ಆಗಿತ್ತು. ಮನೆಯಲ್ಲಿ ವಿಜಯ್ ಮತ್ತು ಅವನ ಹಡೆದವರು ಇದ್ದರು. ಆದರೆ ಅದಾಗಲೇ ನನ್ನ ಕತೆ ಅವರಿಗೆ ಗೊತ್ತಿದ್ದರಿಂದ ಅವರು ಕೂಡ ಬೇಜಾರಾಗಿ ಸಮಾಧಾನ ಮಾಡಿದರು. ಹಾಗೆ ಮಾತನಾಡುತ್ತಾ ನಾನು ಅವರಿಗೆ ಎಲ್ಲಿ ಅವನು ಕಾಣುತ್ತಾ ಇಲ್ಲ ಎಂದು ಕೇಳಿದಾಗ, ಮಹಡಿ ಮನೆಯಲ್ಲಿ ಇದ್ದಾನೆ ನೋಡು, ಯಾವಾಗಲೂ ಕಂಪ್ಯೂಟರ್ ಜೊತೆಗೆ ಕೂತಿರುತ್ತಾನೆ, ಅದೇನೋ ಕೆಲಸ ಮಾಡುತ್ತಾನೆ ಗೊತ್ತಿಲ್ಲ ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿ ಅಡಿಗೆ ಮನೆಯಿಂದ ನೇರವಾಗಿ ಮೇಲೆ ಹೋದೆ. ನೇರವಾಗಿ ಬಾಗಿಲು ಬಡಿದಾಗ ಅವನು ತೆರೆಯಲು ಸ್ವಲ್ಪ ಸಮಯ ತೆಗೆದುಕೊಂಡ. ಆಮೇಲೆ ಬಂದು ಏನು ಅಂತ ಅಂತ ಕೇಳಿದ. ಆಗ ನಾನು ಏನು ಬಿಸಿಯಾಗಿದ್ದೀಯಾ ಎಂದಾಗ ಅವನು ಪುಸ್ತಕ ಓದುತ್ತಾ ಇದ್ದೆ ಎಂದು ಹೇಳಿದ. ಆಗ ನನಗೆ ಯಾಕೋ ಸ್ವಲ್ಪ ಅನುಮಾನ ಬಂದು ನಿಧಾನವಾಗಿ ಅವನ ಕಂಪ್ಯೂಟರ್ ಸ್ಟಾರ್ಟ್ ಮಾಡಿಬಿಟ್ಟೆ. ಅದರಲ್ಲಿ ಬೇರೆ ಸಿನಿಮಾ ಓಡುತ್ತಿತ್ತು. ಅದನ್ನು ಕಂಡ ಕೂಡಲೇ ನಾನು ಶಾಕ್ ಆಗಿದ್ದೆ. ಆಗ ನಾನು ಇದೇನಾ ನೀನು ಓದುತ್ತಾ ಇರೋದು, ಕೆಳಗಡೆ ಹೇಳ್ತೀನಿ ಎಂದು ಗದರಿಸಿದಾಗ ಅವನು ಬೇಡ ಬೇಡ ಹಾಗೆ ಮಾಡಬೇಡಿ ಎಂದು ಮುಖ ಸಪ್ಪೆ ಮಾಡಿದ. ಆಮೇಲೆ ನಾನು ಮನಸ್ಸಲ್ಲೇ ನಗಾಡುತ್ತಾ ಸರಿಯಾಯಿತು, ಇವಾಗ ಮುಖ ತೊಳೆದುಕೊಂಡು ಊಟಕ್ಕೆ ಬಾ ಎಂದು ಹೇಳಿ ಕೆಳಗೆ ಹೋಗುವಾಗ ನನ್ನ ಮುಂದೆ ಆ ಸಿನಿಮಾದಲ್ಲಿನ ದೃಶ್ಯ ಕಣ್ಣ ಮುಂದೆ ಬರುತ್ತಿತ್ತು. ಅವರ ನಟನೆ ಕಂಡು ನನಗೆ ಗಾಬರಿಯಾಗಿತ್ತು. ನನಗೂ ಕೂಡ ಹಾಗೆ ಮಾಡಬೇಕು ಎಂದು ಅನಿಸಲು ತೊಡಗಿತ್ತು. ಕೊನೆಗೆ ಕೆಳಗಡೆ ಇಳಿದ ಮೇಲೆ ಅಲ್ಲೇ ಸೋಫಾ ಮೇಲೆ ಕುಳಿತುಕೊಂಡೆ. ಆಮೇಲೆ ಅವನ ಹಡೆದವ ಯಾಕೆ ಏನಾಗಿದೆ ಎಂದಾಗ ಏನಿಲ್ಲ, ಯಾಕೋ ಸುಸ್ತು ಇರಬಹುದು ಎಂದು ಹೇಳಿದೆ. ಆಮೇಲೆ ಅವನು ಬಂದ ಮೇಲೆ ಎಲ್ಲರೂ ಸೇರಿಕೊಂಡು ಕುಳಿತು ಊಟ ಮಾಡಿದೆವು. ಆಗ ಆಗ ಅವನು ತಲೆ ಕೆಳಗೆ ಹಾಕಿಕೊಂಡು ಊಟ ಮಾಡುತ್ತಾ ನಟಿಸುತ್ತಿದ್ದ. ಅವನನ್ನು ಕಂಡು ನನಗೆ ನಗು ಬಂದಿತು. ಹೀಗೆ ಊಟ ಮಾಡುವಾಗ ಅವನನ್ನು ರೇಗಿಸುತ್ತಾ ಊಟ ಮಾಡಿ ಮುಗಿಸಿದೆ. ಆಮೇಲೆ ಮನೆಗೆ ಬಂದು ಸ್ವಲ್ಪ ಬಂದ ಮೇಲೆ ನಾನು ಕೂಡ ಆ ಸಿನಿಮಾವನ್ನು ನೋಡಿದೆ. ಸ್ವಲ್ಪ ಹೊತ್ತು ಕೈ ಕೆಲಸ ಮಾಡಿದೆ. ಅದಾದ ಮೇಲೆ ಅಲ್ಲೇ ಬಿದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ಟಿವಿ ನೋಡುತ್ತಾ ಕೂತಿದ್ದೆ. ತಲೆಯಲ್ಲಿ ನೂರಾರು ವಿಚಾರಗಳು ಬರುತ್ತಾ ಇದ್ದವು. ಆಗ ನಾನು ಏನು ಮಾಡುವುದು ಎಂದು ಯೋಚಿಸುತ್ತಾ ಕೂತಿದ್ದೆ. ಆಗ ನಾನು ತಕ್ಷಣವೇ ಫೋನ್ ಮಾಡಿ ಅನಾರೋಗ್ಯ ಅನಿಸ್ತಾ ಇದೆ, ಗೋಳಿ ತಂದುಕೊಡುವಂತೆ ಹೇಳಿದೆ. ಆದರೆ ಅವನು ಆ ದಿನ ನನಗೆ ಸಹಾಯ ಮಾಡಲಿಲ್ಲ. ಕೊನೆಗೆ ನಾನು ಸರಿಯಾಗಿದ್ದು ಆಯಿತು ಅಂತ ಹೇಳಿ ಮನೆಯಲ್ಲಿ ಊಟ ಮಾಡಿಕೊಂಡು ಸುಮ್ಮನೆ ಬಿದ್ದೆ. ಆಮೇಲೆ ಮರುದಿನ ನಾನು ಅವನಿಗೆ ಸಾಕಷ್ಟು ಫೋನ್ ಮಾಡಿದೆ. ಕೊನೆಗೆ ಅವನು ಒಂದು ಸಲ ಫೋನ್ ಎತ್ತಿದಾಗ ನಾನು ಜ್ವರ ಬಂದ ಹಾಗೆ ಆಗಿದೆ, ಸಹಾಯ ಮಾಡು ಎಂದು ಕೇಳಿದಾಗ ಸರಿ ಅಂತ ಹೇಳಿ ಅವನು ಇವಾಗ ಹೊರಗೆ ಇದ್ದೇನೆ, ಸಾಯಂಕಾಲ ಬರುವಾಗ ನಾನು ಮನೆಗೆ ಬರುತ್ತೇನೆ, ಆವಾಗಲೇ ತಂದು ನಿಮ್ಮ ಮನೆಗೆ ನೇರವಾಗಿ ಮನೆಗೆ ಬರುತ್ತೇನೆ ಎಂದು ಹೇಳಿದ. ನಾನು ಸರಿ ಅಂತ ಹೇಳಿದೆ. ಸಾಯಂಕಾಲ ಸುಮಾರು 8ರ ಹೊತ್ತಿಗೆ ಅವನಿಗೆ ಫೋನ್ ಮತ್ತೆ ಮಾಡಿದಾಗ ಅವನು ಇವಾಗ ಬರ್ತಾ ಇದ್ದೇನೆ, ತರುತ್ತೇನೆ ಎಂದು ಫೋನ್ ಕಟ್ ಮಾಡಿ ತುಸು ಹೊತ್ತಿನಲ್ಲಿ ಅವನು ಗೋಳಿ ತಗೊಂಡು ಬಂದಿದ್ದ. ಆಗ ಅವನು ಮನೆಯೆಲ್ಲ ಹುಡುಕಾಡಿದ. ಅವನಿಗೆ ಶಾಕ್ ಆಯಿತು. ಆಗ ನಾನು ಇಲ್ಲಿದ್ದೀನಿ ಬಾ ಎಂದು ಹೇಳಿದಾಗ ಅವನು ಒಳಗೆ ಬಂದ ಹಾಗೆ ಅವನು ನಡಗಲು ಶುರು ಮಾಡಿದ್ದ. ಆಗ ನಾನು ಯಾಕೆ ಏನಾಗಿದೆ, ಹುಷಾರಾಗಿದ್ದೀಯಾ, ಏನಾದರೂ ಆರೋಗ್ಯ ಸಮಸ್ಯೆ ಇದೆಯಾ, ಬಾ ಕುಳಿತುಕೋ ಎಂದು ಹೇಳಿದ. ಅವನು ಬಂದು ಕುಳಿತ. ಅವನು ಸಿನಿಮಾದಲ್ಲಿ ನೋಡಿದ ದೃಶ್ಯವನ್ನು ಕಣ್ಣಾರೆ ಕಂಡು ಗಾಬರಿಯಾಗಿದ್ದ. ಆಗ ನಾನು ಹೇಗಿದೆ ಎಂದು ಕೇಳಿದಾಗ ಅವನು ಸುಮ್ಮನಾದ.
ಆಮೇಲೆ ನಾನು ಮಧ್ಯಾಹ್ನ ಸಿನಿಮಾ ಚೆನ್ನಾಗಿತ್ತು ಅಲ್ವಾ ಎಂದಾಗ ಅವನು ಸುಮ್ಮನೆ ಇದ್ದ. ಆಗ ನಾನು ಸರಿ, ಇವಾಗ ನೀನು ಕೂಡ ಅದರಲ್ಲಿ ಎಲ್ಲರೂ ಹೇಗೆ ನಟಿಸುತ್ತಾ ಇದ್ದರೋ ಹಾಗೆ ನಾವು ನಟಿಸಬೇಕು ಎಂದು ಹೇಳಿದೆ. ಹೀಗೆ ನಾನು ಹೇಳಿದ್ದೆ ತಡ ಅವನು ಸರಿ ಎಂದು ಹೇಳಿದ. ಆಮೇಲೆ ಆ ಸಿನಿಮಾದಲ್ಲಿ ಇದ್ದಂತೆ ಇಬ್ಬರೂ ನಟಿಸಿದೆವು. ಅವನು ಮೊದಲ ಬಾರಿಗೆ ನಟಿಸಿದ್ದರಿಂದ ಅವನಿಗೆ ಎಲ್ಲವನ್ನೂ ನಾನೇ ಹೇಳಿಕೊಡಬೇಕಿತ್ತು. ಹೀಗೆ ನಾನು ಅಲ್ಲಿ ಇರುವವರೆಗೆ ಇಬ್ಬರೂ ಸಮಯ ಸಿಕ್ಕಗೊಮ್ಮೆ ನಟಿಸುತ್ತಾ ಇದ್ದೆವು. ಇವನಿಗೆ ಮೊದಲಿಗೆ ಏನು ಗೊತ್ತಿಲ್ಲದಿದ್ದರೂ ಸಹಿತ ಆಮೇಲೆ ನಾನು ಹೇಳಿಕೊಟ್ಟ ಮೇಲೆ ಸರಿಯಾಗಿ ಮಾಡುತ್ತಿದ್ದ. ಇದಾದ ಕೆಲ ದಿನಗಳ ನಂತರದಲ್ಲಿ ಮನೆಯಲ್ಲಿ ಮಾತುಕತೆ ನಡೆದ ಬಳಿಕ ನಾನು ಮತ್ತೆ ನನ್ನ ಯಜಮಾನನ ಬಳಿಗೆ ಹೋದೆ. ಅಷ್ಟೊತ್ತಿಗೆ ಅವನಲ್ಲಿ ಕೂಡ ಬದಲಾವಣೆಗಳು ಆಗಿದ್ದವು. ಅವನು ಕೂಡ ಇವಾಗ ಮೊದಲಿನಂತೆ ವರ್ತನೆ ತೋರದೆ ಸಮಾಧಾನದಿಂದ ಇರುತ್ತಿದ್ದ. ಅಲ್ಲದೆ ಕಂಪನಿ ಕೆಲಸಕ್ಕೆ ಹೋಗಿ ಸುಸ್ತಾಗಿ ಬಂದರೂ ಸಹಿತ ಮನೆಯಲ್ಲಿ ತಪ್ಪದೆ ಆ ಕೆಲಸ ಮಾಡುತ್ತಿದ್ದ. ಹೀಗೆ ಒಂದಿಷ್ಟು ದಿನಗಳು ಆದ ಮೇಲೆ ನಾನು ಮೊದಲು ನಡೆದಿದ್ದ ಎಲ್ಲಾ ಘಟನೆಗಳನ್ನು ಮರೆತು ಬಿಟ್ಟೆ. ಆಮೇಲೆ ನಾನು ಸಂತೋಷವಾಗಿ ನನ್ನ ಯಜಮಾನನ ಮನೆಯಲ್ಲಿ ಇರತೊಡಗಿದೆ. ಗೆಳೆಯರೇ, ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದೆ ಆದಲ್ಲಿ ಜೀವ ಮತ್ತು ಜೀವನಕ್ಕೂ ತೊಂದರೆಯಾಗುತ್ತದೆ. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಉತ್ತಮ ಸದ್ಗುಣ ಜೀವನ ನಡೆಸಬೇಕು. ಜೊತೆಗೆ ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು ಗೆಳೆಯರೇ. ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.